ಯಾವ ಕೆಲಸ ತೊಂಬತ್ ಪರ್ಸೆಂಟ್ ಆಗ್ಯದ ಅಂತ ಹೇಳ್ಬೇಕು ಸರ್ ನಾನ್ ರಿಸೈನ್ ರೀತಿ ನಿರ್ಮಿತಿ ನಾನು ಸರ್ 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 ಈ ಸಮಯದೊಳಗೆ ಈ ರೀತಿ ಆರೋಪ ನೋ ಆಗಲ್ಲ ಒಂದು ಪರ್ಟಿಕ್ಯುಲರ್ ಕೆಲಸ ತೊಂಬತ್ ಪರ್ಸೆಂಟ್ ಆಗಿದೆ ಅಂತ ಹೇಳಿ ಸರ್ ಕಳಪೆ ಕೆಲಸ ಆಗಿದೆ ಅಲ್ಲ ಎಲ್ಲಾ ಅಧಿಕಾರಿಗಳು ಕಳ್ರ ಎಲ್ಲರು ಹೆಂಗ್ ಕಳ್ರ ಆತ ಬ್ಯೂಟಿಫುಲ್ ಕೆಲಸ ಮಾಡ್ಲತ್ತಾರ ನಿರ್ಮಿತಿ ಕೇಂದ್ರದ ಡಿ ಸಿ ಚೇರ್ಮನ್ ಅದಕ್ಕೆ ಅದಕ್ಕೆ ಯಾರೋ ಎಸ್ ಡಿ ಸಿ ಇಲ್ಲ ಡೆಪ್ಯಿ ಕಮಿಷನರ್ ಆದ್ರೆ ಚೇರ್ಮನ್ ಅದ ಸರ್ ಬಸವ ಕಲ್ಯಾಣ ಸರ್ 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 ನಿಮ್ ಕಂಪ್ಲೇಂಟ್ ಆಗುತ್ತೆ ನಾನು ಕುಂತೀನಿ ಬಸವ ಕಲ್ಯಾಣದೊಳಗೆ ನಿರ್ಮಿತಿ ಕೇಂದ್ರದ ಒಂದು ಬ್ರಿಜ್ ಸಾಕ ಅಲ್ಲಿ ಜನ ಹೆಂಗ ಇನ್ನ ಕೆಲಸನೇ ಚಾಲೂ ಆಗಿಲ್ಲ ಕಾಂಪ್ಲೇಂಟ್ ಏನಂತ ಮಾಡ್ತಾರೆ ಸರ್ ಕೆಲಸ ಕಳ್ಸೆ ಮಾಡ್ತದೆ ನೋಡಿದಂತೆ ಕೆಲಸನೇ ಚಾಲೂ ಆಗಿಲ್ಲ ಅವ್ರು ಹೋಗ್ತಾರೆ ಅದು ನೋಡಿ ಬರ್ತಾರೆ ಸರ್ ಅವ್ರು ಏನು ಕೆಲಸ ಚಾಲು ಅಂತೇಳಿ ನಾನು ಹೇಳ್ತೀನಿ ಸರ್ ನೈನ್ ಅಬೌವ್ ನೈಂಟಿ ಪರ್ಸೆಂಟ್ ಕಿನ್ನಾದ್ರೂ ಹೆಚ್ಚಿಗೆ ನೈಂಟಿ ಫೈವ್ ಪರ್ಸೆಂಟ್ ಹತ್ತು ಕಾಮಗಾರಿ ಹೇಗೆ ಅಂದ್ರೆ ಎಲ್ಲೋ ಒಂದೇನೋ ಎಡವರ್ಟ್ ಆಗಿರ್ಬೋದು ಹೇಳಿಲ್ಲ ಎಲ್ಲೋ ಮಿಸ್ಟೇಕ್ ಆಗಿರ್ಬೇಕು ಅದನ್ನು ಸರಿ ಮಾಡ್ಕೋತ ತಪ್ಪು ಯಾವ ಕೆಲಸ ಏನಾಗಿದೆ ಅಂತ ಹೇಳಂತ ಹೇಳಿ ಸರ್ ಬ್ಯೂಟಿಫುಲ್ ವರ್ಕ್ ಸರ್ ನಿರ್ಮಿತಿ ಕೇಂದ್ರ